ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಮನೋಜ್ ಕಂಬಳಿ. ಭಾರತೀಯ ಕ್ರಿಕೆಟ್ ಜಗತ್ತಿನಲ್ಲಿ ಪರಮಾಪ್ತ ಗೆಳೆಯರಾಗಿದ್ದ ಸಚಿನ್ ತೆಂಡೂಲ್ಕರ್ ಮತ್ತು ವಿನೋದ್ ಕಾಂಬ್ಳಿ ಮುಂಬೈನಲ್ಲಿ ಮೊನ್ನೆ ನಡೆದ ಲೆಜೆಂಡ್ ಕ್ರಿಕೆಟ್ ತರಬೇತುದಾರ ಮತ್ತು ಕ್ರಿಕೆಟ್ ಜಗತ್ತಿಗೆ ಸಚಿನ್ ಮತ್ತು ವಿನೋದ್ ಕಾಂಬ್ಳಿ ಅವರನ್ನೇ ಪರಿಚಯಿಸಿದ ರಮಾಕಾಂತ್ ಅಚ್ರೇಕರ್ ಅವರ ನೆನಪಿನ ಕಾರ್ಯಕ್ರಮದಲ್ಲಿ ವಿನೋದ್ ಕಾಂಬ್ಳಿ ಮತ್ತು ಸಚಿನ್ ತೆಂಡೂಲ್ಕರ್ ಮುಖಾಮುಖಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ವಿನೋದ್ ಕಾಂಬ್ಳಿ ತಮ್ಮ ಮಾನಸಿಕ ಸ್ಥಿಮಿತತೆಯನ್ನೇ ಕಳೆದುಕೊಂಡು ಸಚಿನ್ ತೆಂಡೂಲ್ಕರ್ ಅವರನ್ನೇ ಗುರುತಿಸುತ್ತಾ ಇದ್ದಾರೆ. ಇಲ್ಲಿ ಸಚಿನ್ ಅವರೇ ಹತ್ರ ಬಂದು ಮಾತನಾಡಿಸಿದ್ರು ಯಾರು ಎಂದು ಗುರುತಿಸಿದ ಸ್ಥಿತಿಗೆ ಕಾಂಬ್ಳಿ ಬಂದಿರುವುದು ಈಗ ಕ್ರಿಕೆಟ್ ಲೋಕದಲ್ಲಿ ಒಂದು ರೀತಿಯಲ್ಲಿ ಅಚ್ಚರಿ ಉಂಟು ಮಾಡಿದೆ. ನಂತರ ತಮ್ಮ ಗುರುಗಳಾದ ರಮಾಕಾಂತ್ ಅಚ್ರೇಕರ್ ಅವರ ಬಗ್ಗೆ ವಿನೋದ್ ಕಾಂಬ್ಳಿ ಅವರು ಮಾತನಾಡಲು ಮೈ ಕೊಟ್ಟರೆ ಅವ್ರು ಏನು ಮಾತನಾಡಬೇಕು ಅಂತ ತಿಳಿಯದೆ ಯಾವುದೋ ಹಾಡನ್ನು ಹೇಳಿದ್ದಾರೆ.
सर टकराए व दिल डूबा जाए, आजा प्यारे प्यास हमारे, खाए घबराए खाए घबराए।
ಕ್ರಿಕೆಟ್ ಜಗತ್ತಿನಲ್ಲಿ ಸಂಚಲನ ಸೃಷ್ಟಿಸಿದ ವಿನೋದ್ ಕಾಂಬ್ಳಿಯ ಇಂದಿನ ಸ್ಥಿತಿ ನೋಡಿ ಈಗ ಎಲ್ರಿಗೂ ಒಂದು ರೀತಿಯಲ್ಲಿ ಬೇಸರ ತಂದಿದೆ. ಒಂದು ಕಾಲದಲ್ಲಿ ವಿನೋದ್ ಕಾಂಬ್ಳಿ ಎಂದರೆ ಎದುರಾಳಿಗಳ ಎದೆಯಲ್ಲಿ ನಡುಕ ಹುಟ್ಟಿಸ್ತಿದ್ದ ಕ್ರಿಕೆಟಿಗ. ಬ್ಯಾಟ್ ಹಿಡಿದು ನಿಂತ್ರೆ ಅಂದ್ರೆ ಸೆಂಚುರಿ ಇಲ್ಲದೆ ಬರ್ತಿರ್ಲಿಲ್ಲ. ವಿಶೇಷವೆಂದ್ರೆ ವಿನೋದ್ ಹಾಗೂ ಸಚಿನ್ ಇಬ್ಬರು ರಮಾಕಾಂತ್ ಅಚ್ರೇಕರ್ ಅವರ ಶಿಷ್ಯರು. ಬಾಲ್ಯದಲ್ಲಿ ಇವರಿಬ್ಬರು ಜೊತೆಯಾಗಿ ಕ್ರಿಕೆಟ್ ಕೆರಿಯರ್ ಆರಂಭಿಸಿದ್ರು. ಅದರಲ್ಲೂ ಶಾಲಾ ಕ್ರಿಕೆಟ್ನಲ್ಲಿ ಆರ್ನೂರ ಅರವತ್ತಾರು ರನ್ಗಳ ಜೊತೆ ಆಟದ ಮೂಲಕ ಕ್ರಿಕೆಟ್ ಜಗತ್ತಿನಲ್ಲೇ ದಾಖಲೆ ನಿರ್ಮಿಸಿದ್ರು. ತೊಂಬತ್ತರ ದಶಕದಲ್ಲಿ ವಿನೋದ್ ಕಾಂಬ್ಳಿ ಎಂದರೆ ವಿರೋಧಿಗಳಿಗೆ ಸಚಿನ್ ತೆಂಡೂಲ್ಕರ್ಗಿಂತ ಜಾಸ್ತಿ ಭಯ ಇರ್ತಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡ್ ಸಾವಿರದ ಅವಧಿಯಲ್ಲಿ ಅಂದ್ರೆ ಸುಮಾರು ಹತ್ತು ವರ್ಷಗಳ ಕಾಲ ಭಾರತೀಯ ತಂಡಕ್ಕೆ ಆಡಿದ್ದ ಕಾಂಬ್ಳಿ ಕುಡಿತದ ಚಟಕ್ಕೆ ದಾಸರಾಗಿ ತಮ್ಮ ಕ್ರಿಕೆಟ್ ವೃತ್ತಿಯ ರಿಟೈರ್ಮೆಂಟ್ ಹಂತಕ್ಕೆ ಬಂದಿದ್ದು ಒಂದು ದುರಂತವೇ ಸರಿ. ಇನ್ನೊಂದ್ ಕಡೆ ಸಚಿನ್ ತೆಂಡೂಲ್ಕರ್ ಭಾರತೀಯ ಕ್ರಿಕೆಟ್ನಲ್ಲಿ ಉಚ್ಚಾಯ ಹಂತಕ್ಕೆ ಬಂದು ತಲುಪಿ ಕ್ರಿಕೆಟ್ ದೇವರು, ಮಾಸ್ಟರ್ ಬ್ಲಾಸ್ಟರ್ ಎಂದು ಗುರುತಿಸಲ್ಪಟ್ಟರು. ಸಚಿನ್ಗೆ ದೇಶದ ಅತ್ಯುನ್ನತ ಭಾರತ ರತ್ನ ಪ್ರಶಸ್ತಿಯೂ ಒಲ್ದು ಬಂತು. ಸಚಿನ್ ರಷ್ಟೇ ಹೆಸರು ಮಾಡಬಲ್ಲ ಅಂತಹ ವಿನೋದ್ ಕಾಂಬ್ಳಿ ತಮ್ಮ ವೃತ್ತಿ ಬದುಕನ್ನೇ ಅಂತ್ಯಗೊಳಿಸಿಕೊಂಡಿದ್ರು ಅಷ್ಟರಲ್ಲಿ. ಪ್ರಿಯ ವೀಕ್ಷಕರೇ, ಕ್ರಿಕೆಟ್ನಲ್ಲಿ ಮೊದಲು ಇರಬೇಕಾಗಿದ್ದು ಶಿಸ್ತು, ಅಂದ್ರೆ ಫಿಟ್ನೆಸ್ ಕಾಪಾಡಿಕೊಳ್ಳೋದು. ಇಂದು ಕ್ರಿಕೆಟ್ ಜಗತ್ತಿನಲ್ಲಿ ಲೆಜೆಂಡ್ ಅಂತ ಯಾರೆಲ್ಲ ಗುರುತಿಸ್ತೀವೋ ಅವರೆಲ್ಲರೂ ತಮ್ಮ ವೃತ್ತಿ ಜೀವನದ ತನಕ ಕಾಪಾಡಿಕೊಂಡ ಫಿಟ್ನೆಸ್ ಅನ್ನು ನೀವು ಗುರುತಿಸಬಹುದು. ಕಪಿಲ್ ದೇವ್ನಿಂದ ಹಿಡಿದು ಸಚಿನ್ ತೆಂಡೂಲ್ಕರ್ನಿಂದ ಇಂದಿನ ವಿರಾಟ್ ಕೊಹ್ಲಿ ತನಕನೂ ಸಹ ನೀವು ಗಮನಿಸಬಹುದು. ವಿನೋದ್ ಕಾಂಬ್ಳಿ ಕುಡಿತದಂತಹ ಚಟಗಳಿಗೆ ಬಲಿಯಾದ್ರೆ ಈ ಕಡೆ ತೆಂಡೂಲ್ಕರ್ ಕ್ರೀಡೆಗೆ ಬೇಕಾದ ಶಿಸ್ತು, ಫಿಟ್ನೆಸ್ ಕಡೆ ಗಮನ ಕೊಟ್ಟು ಕ್ರಿಕೆಟ್ ದೇವರಾದರು. ವಿನೋದ್ ತಮ್ಮ ಕ್ರಿಕೆಟ್ ವೃತ್ತಿ ಬದುಕಿನಲ್ಲಿ ಟೀಮ್ ಇಂಡಿಯಾ ಪರ ಹದಿನೇಳು ಟೆಸ್ಟ್ ಪಂದ್ಯಗಳನ್ನಾಡಿ ಎರಡು ದ್ವಿಶತಕ, ನಾಲ್ಕು ಶತಕ ಹಾಗೂ ಮೂರು ಅರ್ಧ ಶತಕಗಳೊಂದಿಗೆ ಒಟ್ಟು ಸಾವಿರದ ಎಂಬತ್ನಾಲ್ಕು ರನ್ ಕಲೆ ಹಾಕಿದ್ದಾರೆ. ಹಾಗೆಯೇ ನೂರ ನಾಲ್ಕು ಏಕದಿನ ಪಂದ್ಯಗಳಲ್ಲಿ ಎರಡು ಶತಕ ಹಾಗೂ ಹದಿನಾಲ್ಕು ಅರ್ಧ ಶತಕಗಳೊಂದಿಗೆ ಎರಡ್ ಸಾವಿರದ ನಾನ್ನೂರ ಎಪ್ಪತ್ತೇಳು ರನ್ ಗಳಿಸಿದ್ದಾರೆ. ಕಾಂಬ್ಳಿ ಅವಧಿಗೆ ಮುನ್ನವೇ ರಿಟೈರ್ಮೆಂಟ್ ಆಗಬೇಕಾಗಿ ಬಂದಿದ್ದು ಕ್ರಿಕೆಟ್ ಜಗತ್ತಿನಲ್ಲಿ ಒಂದು ದುರಂತವೇ ಸರಿ. ಇದಿಷ್ಟು ನಮ್ಮ ಇವತ್ತಿನ ಸ್ಪೆಷಲ್ ಸ್ಟೋರಿ ಆಗಿತ್ತು. ಇದೇ ರೀತಿ ಇನ್ನು ಸಾಕಷ್ಟು ಸುದ್ದಿಗಳಿಗಾಗಿ ಕನ್ನಡ ಪ್ಲಾನೆಟ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.